ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಿನ್ನೆ ನಡೆದಂತ ಸಚಿವ ಸಂಪುಟ ಸಭೆ ಏನು ಈ ಒಳ ಮೀಸಲಾತಿ ವಿಚಾರವಾಗಿ ನಡೀತು. ಸೊ ಬೆಳಗಾವಿಯ ಸುವರ್ಣಸೌಧದಲ್ಲಿ. ಇದಾದ್ಮೇಲೆ ಇವತ್ತು ತುಂಬಾ ಪತ್ರಿಕಾ ಪ್ರಕಟಣೆಗಳು ಬಂದಿದೆ. ಸೊ ಹಲವಾರು ವಿಷಯಗಳನ್ನು ನೋಡಿರ್ತೀರಾ, ಒಂದು ಕ್ಲಾರಿಟಿ ಬೇಕಿದೆ. ಸೊ ಆ ಕ್ಲಾರಿಟಿಯನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತೀನಿ. ಮೊದಲನೇದಾಗಿ ಈಗ ಸರ್ಕಾರ ಒಂದು ಗಟ್ಟಿಯಾದ ನಿರ್ಧಾರಕ್ಕೆ ಬಂದಿದೆ. ಒಳ ಮೀಸಲಾತಿ ಜಾರಿಯ ಒಂದು ಏನ್ ಹೆಜ್ಜೆ ಇಟ್ಟಿತ್ತು, ಸೊ ಅದರಿಂದ ಹಿಂದೆ ಸರಿಯುವಂಥದ್ದು ಬೇಡ. ಕಾರಣ ಈಗ ಸಮುದಾಯದ ಆಕ್ರೋಶವನ್ನ ನಾವು ಎದುರಿಸಬೇಕಾಗತ್ತೆ ಅಂತೇಳಿ ಅದು ಒಂದು ಕ್ಲಿಯರ್ ಆಗಿದೆ. ಈ ಒಳ ಮೀಸಲಾತಿಯನ್ನು ಅವರು ಜಾರಿ ಮಾಡೇ ಮಾಡ್ತಾರೆ. ಬಟ್ ಜಾರಿ ಮಾಡೋದಕ್ಕಿಂತ ಮುಂಚೆ ಈಗಿನ ಒಂದು ಅಧಿವೇಶನದಲ್ಲೇ ಅದನ್ನ ಸಚಿವ ಸಂಪುಟದಲ್ಲಿ ಎಲ್ಲವೂ ಕೂಡ ಒಪ್ಪಿಗೆಯನ್ನ ಪಡೆದು ಬಿಲ್ ಅನ್ನ ಮಾಡಿ ಕಾಯ್ದೆಯಾಗಿ ಅದನ್ನ ಜಾರಿ ಮಾಡೋದಕ್ಕೆ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಸೊ ಒಳ ಮೀಸಲಾತಿದು ಕಾಯ್ದೆ ಅದೆಲ್ಲ ಪ್ರಕ್ರಿಯೆ ಓಕೆ. ಅಂಡ್ ಇನ್ನೊಂದಿದೆ ಆ ಪ್ರಮುಖವಾದ ಸಮಸ್ಯೆ, ಈಗ ನೇಮಕಾತಿಗಳಿಗೆ ಅಡ್ಡಿಯಾಗಿರುವಂತದ್ದು ಈ ಐವತ್ತಾರು ಪರ್ಸೆಂಟ್ ಮೀಸಲಾತಿ. ಅಂದ್ರೆ ಈ ಎಸ್ ಸಿ ಮತ್ತು ಎಸ್ ಟಿ ಸಮುದಾಯದ ಏನು ಮೀಸಲಾತಿಯನ್ನು ಹೆಚ್ಚಳ ಮಾಡಿದ್ರು, ಸೊ ಆ ಒಂದು ಕಾಯ್ದೆಯನ್ನ ಪ್ರಶ್ನಿಸಿ ಹೈಕೋರ್ಟ್ ಅಲ್ಲಿ ಕೇಸ್ ಹಾಕಿರುವಂತದ್ದು. ಸೊ ಅದು ಹಿಯರಿಂಗ್ ಈಗ ನೆಕ್ಸ್ಟ್ ಮಂತ್ ಇದೆ, ಅದು ನಿಮ್ಗೆ ಗೊತ್ತಿದೆ. ಕೋರ್ಟ್ ಅಲ್ಲಿ ಒಂದು ಬೇಡಿಕೆಯನ್ನ ಸರ್ಕಾರಿ ವಕೀಲರು ಇಡ್ತಾರೆ ನ್ಯಾಯಾಧೀಶರ ಮುಂದೆ, ಈ ಹಿಂದಿನ ನೇಮಕಾತಿಗಳನ್ನೇನಿದೆ ಸೊ ಅದನ್ನ ನಾವು ಮುಂದುವರ್ಸೋದಕ್ಕೆ ಅವಕಾಶ ಮಾಡಿಕೊಡಿ, ಬಟ್ ಫಿಫ್ಟಿ ಸಿಕ್ಸ್ ಮೇಲೆ ನಾವು ಹೊಸ ನೇಮಕಾತಿಗಳನ್ನ ಮಾಡಲ್ಲ ಅಂತ ಇವರೇ ಕೇಳ್ಕೊಳ್ತಾರೆ. ಹಂಗಾಗಿ ಕೋರ್ಟಿಗೆ ಮಧ್ಯಂತರ ಆದೇಶ ನೀಡಿರುವಂತದ್ದು ಮುಂದಿನ ವಿಚಾರಣೆವರೆಗೂ, ಅಂತಿಮ ವಿಚಾರಣೆ ಅಂದ್ರೆ ಮುಂದಿನ ವಿಚಾರಣೆವರೆಗೂ ಕೂಡ ನೀವು ರೆಕ್ರೂಟ್ಮೆಂಟ್ಗಳನ್ನ ಸ್ಟಾರ್ಟ್ ಮಾಡಬೇಡಿ ಅಂತ ಹೇಳಿರುವಂತದ್ದು. ಹಂಗಾಗಿ ಇಲ್ಲಿ ಕೋರ್ಟ್ ಈಗ ತಡೆ ಇರೋದ್ರಿಂದ ನೇಮಕಾತಿ ಆದೇಶಗಳು ಇಮಿಡಿಯೇಟ್ ಆಗಿ ಬರಲ್ಲ. ಬಟ್ ಒಳ ಮೀಸಲಾತಿದು ಆ ಕಾಯ್ದೆ ಆಗಿ ಎಲ್ಲ ಆದ್ಮೇಲೆ ಎಷ್ಟು ದಿನ ಬೇಕು ಪ್ರೊಸೆಸ್ ಅಂದ್ರೆ, ಇನ್ನು ನೆಕ್ಸ್ಟ್ ನಿಮ್ಗೆ ಗೊತ್ತಿದೆ ಪಬ್ಲಿಕ್ ಅಬ್ಜೆಕ್ಷನ್ ಇರುತ್ತೆ, ಸಾರ್ವಜನಿಕ ಆಕ್ಷೇಪಣೆ. ಸೊ ಅಲ್ಲೂ ಕೂಡ ಇನ್ನೊಂದಿಷ್ಟು ರಿವ್ಯೂ ಆಗುತ್ತೆ. ಅದಾದ್ಮೇಲೆ ನಿಮ್ಗೆ ಗೊತ್ತೇ ಇದೆ, ಮತ್ತೆ ಯಾವ್ದಾದ್ರು ಸಮುದಾಯದವ್ರದ್ದು ಏನಾದ್ರು ಸಮಸ್ಯೆ ಇದ್ರೆ ಏನಾದ್ರು ಇದ್ರೆ, ಈಗ ಅಲೆಮಾರಿ ಸಮುದಾಯದವ್ರಿಗೆ ಈಗ ಅಲ್ಲಿ ಇವರು ನ್ಯಾಯ ಕೊಟ್ಟಿಲ್ಲ, ಲಂಬಾಣಿ ಸಮುದಾಯದವರ ಆಕ್ರೋಶ ಕೂಡ ಈ ಒಳ ಮೀಸಲಾತಿ ಮೇಲೆ ಇದೆ. ಸೊ ಅವರು ಮತ್ತೆ ಏನಾದ್ರು ಯಾವುದೇ ರೀತಿಯ ಕಾನೂನು ತೊಡಕುಗಳು ಮಾಡುವಂತ ಪ್ರಯತ್ನ ಮಾಡ್ಬೋದು. ಬಟ್ ಆದ್ರೆ ಕಾಯ್ದೆ ಆಗಿರೋದ್ರಿಂದ ಸ್ವಲ್ಪ ಸಮಸ್ಯೆ ಅಷ್ಟು ಬೇಗ ಉದ್ಭವಿಸಲ್ಲ. ಕೋರ್ಟ್ ಸ್ಟೇ ಕೊಟ್ರೆ, ಕೊಟ್ಟಿಲ್ಲ ಅಂದ್ರೆ ಏನೂ ಸಮಸ್ಯೆ ಆಗಲ್ಲ. ಅದು ಒಳ ಮೀಸಲಾತಿ ವಿಚಾರ. ಬಟ್ ನೇಮಕಾತಿ ವಿಚಾರ ಅಂತ ಬಂದಾಗ ಈಗ ಕೋರ್ಟ್ ಅಲ್ಲಿರುವಂತ ಈ ಐವತ್ತಾರು ಪರ್ಸೆಂಟ್ ಮೀಸಲಾತಿ ಕೇಸನ್ನ ಸರ್ಕಾರ ಚೆನ್ನಾಗಿ ಡಿಫೆಂಡ್ ಮಾಡ್ಕೊಳ್ಬೇಕು. ಅಂದ್ರೆ ಈ ಕೇಸಲ್ಲಿ ಯಾವ ರೀತಿ ನಾವು ಹೆಚ್ಚಳ ಮಾಡಿದ್ವಿ, ಎಲ್ಲಿ ಏನು ವರದಿ ಇದೆ ಆ ವರದಿನ ಸಲ್ಲಿಕೆ ಮಾಡಿ ಮಾಡಿದ್ರು ಕೂಡ ಕೋರ್ಟು ನೇಮಕಾತಿ ಮಾಡಿ ಅಂತ ಆದೇಶ ಮಾಡ್ಬೇಕು. ಸ್ಟೇ ವೆಕೆಟ್ ಮಾಡಿದ್ರೆ ರೆಕ್ರೂಟ್ಮೆಂಟ್ ಮಾಡ್ಬೋದು. ಹಾಗೇನೆ ಇವರು ಸುಪ್ರೀಂ ಕೋರ್ಟ್ ಹೋಗಿ ಈ ಫಿಫ್ಟಿ ಸಿಕ್ಸ್ ಅಥವಾ ಈಗ ಕೇಂದ್ರಕ್ಕೆ ಪ್ರಸ್ತಾವನೆ ಕಳಿಸಿ ಕಾನೂನು ಹೋರಾಟ ಮುಂದುವರ್ಸ್ಕೊಂಡು ಆಮೇಲೆ ಇದನ್ನ ಫೈನಲ್ ಏನು ಎಕ್ಸಾಮ್ಸ್ ಎಲ್ಲ ಆಗಿ ರಿಸಲ್ಟ್ ಬಂದ ಮೇಲೆ ಈ ವಿಚಾರವನ್ನ ಮಾಡ್ಕೊಳ್ಬೋದು. ಬಟ್ ಅಥವಾ ಇನ್ನೊಂದು ಬೆಸ್ಟ್ ಪ್ಲಾನ್ ಇರುವಂತದ್ದು ಐವತ್ತು ಪರ್ಸೆಂಟ್ ಮೇಲೆ ನೇಮಕಾತಿ ಮಾಡಿಕೊಂಡು ಇನ್ನು ಉಳಿದ ಸಿಕ್ಸ್ ಪರ್ಸೆಂಟು ನಾಳೆ ನಾವು ಕೋರ್ಟಲ್ಲಿ ಅಥವಾ ಇದು ಕಾನೂನಾತ್ಮಕ ಆದ್ಮೇಲೆ ಅದರ ಪ್ರಕಾರ ನೇಮಕಾತಿ ಆದೇಶವನ್ನು ಕೊಡ್ತೀವಿ ಅಂತ ಕೂಡ ಹೇಳ್ಬೋದು. ಬಟ್ ಸರ್ಕಾರ ಈಗ ಅವೆರಡನ್ನೂ ಕೂಡ ಯಾವ ರೀತಿಯಾಗಿ ಮಾಡುತ್ತೆ ಅನ್ನುವಂಥದ್ದು ಈ ಒಳ ಮೀಸಲಾತಿ ಕಾಯ್ದೆ ಅನುಷ್ಠಾನ ಆದ್ಮೇಲೆ ನೋಡ್ಬೇಕಾಗುತ್ತೆ. ಇದರ ಜೊತೆ ಇನ್ನೊಂದು ಪ್ರಮುಖವಾದ ವಿಚಾರ ಅಂತಂದ್ರೆ, ಈಗ ಒಳ ಮೀಸಲಾತಿ ಅನ್ನೋದು ಒಂದು ನೆಪ ಅಷ್ಟೇ ಆಯ್ತಾ ಸರ್ಕಾರಕ್ಕೆ ನೇಮಕಾತಿಗಳನ್ನ ತಡೆ ಹಿಡಿದಿರೋದಕ್ಕೆ. ಬಟ್ ಅದು ಜಾರಿ ಆದ್ರೂ ಕೂಡ ಈ ಐವತ್ತಾರು ಪರ್ಸೆಂಟ್ ಏನು ಮೀಸಲಾತಿ ಇದೆ ಅದನ್ನ ಕಾನೂನುಬದ್ಧಗೊಳಿಸದೆ ಇವರು ಏನನ್ನ ಕೂಡ ಮಾಡಕ್ಕಾಗಲ್ಲ. ಯಾಕಂದ್ರೆ ಇದು ಇವತ್ತು ಅಥವಾ ನಾಳೆ ಬಗೆಹರಿಯೋ ಸಮಸ್ಯೆ ಅಲ್ಲ, ಇದು ತುಂಬಾ ಲಾಂಗ್ ಪ್ರೊಸೆಸ್ ಇದೆ. ನಾಳೆ ಕೇಂದ್ರಕ್ಕೆ ಪ್ರಸ್ತಾವನೆ ಕಳಿಸಿ ಒಂಬತ್ತನೇ ಅನುಸೂಚಿಗೆ ಸೇರಿಸಿ ನಾಳೆ ಇದನ್ನ ನಾವು ಕಾನೂನುಬದ್ಧಗೊಳಿಸ್ತೀವಿ ಅಂದ್ರು ಮಿನಿಮಮ್ ಒಂದರಿಂದ ಎರಡು ವರ್ಷ ಟೈಮ್ ಬೇಕಾಗುತ್ತೆ. ಸೊ ಹಂಗಾಗಿ ಸರ್ಕಾರಕ್ಕೆ ಸದ್ಯಕ್ಕಿರುವಂತ ಒಂದು ಬೆಸ್ಟ್ ಆಪ್ಷನ್ ಅಂತಂದ್ರೆ, ಈಗ ಎಲ್ಲರನ್ನ ಮನವೊಲಿಸಿ, ಆ ಸಮುದಾಯದ ಎಲ್ಲ ಒಂದು ಎಸ್ ಸಿ ಎಸ್ ಟಿ ಸಮುದಾಯದ ಎಲ್ಲರನ್ನ ಮನವೊಲಿಸಿ ನಾವು ಐವತ್ತು ಪರ್ಸೆಂಟ್ ಮೇಲೆ ನೇಮಕಾತಿ ಮಾಡ್ತೀವಿ, ಉಳಿದ ಸಿಕ್ಸ್ ಪರ್ಸೆಂಟ್ದು ನಾವು ಕೋರ್ಟ್ ಆದೇಶ ಏನಾಗುತ್ತೆ ನೋಡಿಕೊಂಡು ಮುಂದೆ ಅದು ಕಾನೂನು ವಿಷಯದಲ್ಲಿ ತೊಡಕಾಗದ ರೀತಿ ಅಂತಿಮ ಆದೇಶ ಕೊಟ್ಕೊಳ್ತೀವಿ ಅಂತೇಳಿ ಸಮಜಾಯಿಸಿಕೊಟ್ಟು ನೇಮಕಾತಿಗಳನ್ನ ಶುರು ಮಾಡಿದ್ರೆ ಫೆಬ್ರವರಿ ವೇಳೆಗೆ ನೇಮಕಾತಿಗಳನ್ನ ಇವರು ಮಾಡ್ಬೋದು. ಅಂಡ್ ಅದರ ಜೊತೆ ಇನ್ನೂ ಏನಾದರೂ ಮತ್ತೆ ಸಮಸ್ಯೆಗಳು ಆಗದೇ ರೀತಿಯಲ್ಲಿ ಈಗಲೇ ಬಗೆಹರಿಸ್ಕೊಳ್ಬೇಕು. ಈಗಿರುವಂಥ ಸಮಯದಲ್ಲೇ ಈಗಾಗಲೇ ಒಳ ಮೀಸಲಾತಿ ವಿಚಾರದಲ್ಲಿ ಯಾವುದೇ ಅಬ್ಜೆಕ್ಷನ್ಗಳಿಲ್ಲ ಅಂತ ನಿನ್ನೆ ಸಚಿವ ಸಂಪುಟ ಸಭೆಯಲ್ಲಿ ತೀರ್ಮಾನಕ್ಕೆ ಬರಲಾಗಿದೆ. ಬಟ್ ಯಾವ ಸಮಯದಲ್ಲಿ ಹೆಂಗೆ ಇಲ್ಲಿ ನಾಯಕರು ಟ್ರಿಗರ್ ಆಗ್ತಾರೆ ಅದು ಹೇಳಕ್ಕಾಗಲ್ಲ. ಅಂಡ್ ಅದರ ಜೊತೆ ಪ್ರಮುಖವಾದಂಥದ್ದು ಅಂತಂದ್ರೆ ನೇಮಕಾತಿಗಳು, ಖಾಲಿ ಇರುವ ಹುದ್ದೆಗಳು ಬರೀ ಸ್ಟೇಟ್ಮೆಂಟ್ಗಳಿಗೆ ಸೀಮಿತ ಆಗಿದೆ. ಹಂತ ಹಂತವಾಗಿ ಭರ್ತಿ ಮಾಡ್ಕೊಳ್ತೀವಿ, ಶೀಘ್ರದಲ್ಲಿ ಭರ್ತಿ ಮಾಡ್ಕೊಳ್ತೀವಿ, ಇಷ್ಟು ಅನುಮತಿ ಕೊಟ್ಟಿದೆ, ಖಾಲಿ ಇದೆ, ಇವೆಲ್ಲ ಸ್ಟೇಟ್ಮೆಂಟ್ಗಳಿಂದ ಏನೂ ಪ್ರಯೋಜನಕ್ಕೆ ಬರಲ್ಲ. ಈಗಾಗಲೇ ದಿನದಿಂದ ದಿನಕ್ಕೆ ಆಸ್ಪಿರೆಂಟ್ಸ್ಗಳಿಗೆ ತುಂಬಾ ಒತ್ತಡ ಆಗ್ತಾ ಇದೆ. ಹಲವಾರು ಜನ ತಮ್ಮ ಬದುಕಿನ ಒಂದು ಪಯಣಕ್ಕೆ ಅಂತ್ಯವನ್ನು ಆಡ್ಕೊಳ್ತಿದ್ದಾರೆ. ತುಂಬಾ ಸಮಸ್ಯೆ ಇದೆ. ಅದು ಯಾವ ರೀತಿ ಅಂತಂದ್ರೆ ಅದು ಹೇಳತಿರದ ಪ್ರೆಷರ್ ಇದೆ. ಸೊ ಹಾಗಾಗಿ ಸರ್ಕಾರ ಕೂಡಲೇ ಈ ವಿಷಯವನ್ನ ಗಂಭೀರವಾಗಿ ತೆಗೆದುಕೊಳ್ಳಲೇಬೇಕು, ಬೇರೆ ಆಪ್ಷನ್ ಇಲ್ಲ. ಹಾಗಾಗಿ ನೀವು ಒಳ ಮೀಸಲಾತಿ ಬಿಲ್ ಆದ್ಮೇಲೆ ಒಂದು fifteen to fifteen days time ಬೇಕಾಗುತ್ತೆ. ಸೊ ಅದರೊಳಗಡೆ ಈಗ ಕೇಸ್ದು ಕೂಡ ಬರುತ್ತೆ. ಈಗ ಕೆ ಮಧ್ಯಂತರ ಆದೇಶವನ್ನು ಇವರು ತೆರವುಗೊಳಿಸದೆ ನೇಮಕಾತಿ ಮಾಡೋದಕ್ಕೂ ಸಾಧ್ಯವಿಲ್ಲ. ಯಾಕಂದ್ರೆ ಇದನ್ನ ಸ್ವತಃ ಕೇಳ್ಕೊಂಡವರೇ ಸರ್ಕಾರದ ಪರ ವಕೀಲರು. ನಾವು ಹಿಂದಿನ ನೇಮಕಾತಿಗಳನ್ನ ಮುಂದುವರಿಸ್ತೀವಿ, ಬಟ್ ಹೊಸದ್ ಮಾಡಲ್ಲ ಅಂತ ಇವರೇ ಕೇಳಿರೋದ್ರಿಂದ ಸ್ಟೇ ಕೊಟ್ಟಿದ್ದಾರೆ. ಹಾಗಾಗಿ ಈಗ ಇವರೇ ಅದನ್ನ ಸ್ಟೇ ವೆಕೆಟ್ ಮಾಡಿಸಿ ನೇಮಕಾತಿಗಳನ್ನ ಮಾಡೋ ರೀತಿ ಯಾವ ರೀತಿ ಆರ್ಗ್ಯುಮೆಂಟ್ಸ್ ಮಾಡ್ತಾರೆ, ಅದಕ್ಕೆ ಏನು ಪೂರಕ ದಾಖಲೆಗಳನ್ನ ಕೊಡ್ತಾರೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಒಟ್ಟಾರೆ ಈ ವಿಚಾರದಲ್ಲಿ ಇಷ್ಟು ಮಾಹಿತಿ ಇದೆ. ನಿನ್ನೆ ನಡೆದ ಸಚಿವ ಸಂಪುಟ ಸಭೆ ಮತ್ತು ನೆಕ್ಸ್ಟ್ ಇರುವಂತ ಕೇಸು ಏನೇನೆಲ್ಲ ಆಗ್ಬಹುದು ಅನ್ನುವಂಥದ್ದು. ಅಂಡ್ ಫಿಫ್ಟಿ ಸಿಕ್ಸ್ತು ಲೀಗಲ್ ಮಾಡಿಸ್ಬೇಕು, ಮಾನ್ಯ ಮಾಡಿಸ್ಬೇಕು ಕಾನೂನುಬದ್ಧ ಅಂದ್ರೆ ತುಂಬಾ ಸಮಯ ಅಂತೂ ತೆಗೆದುಕೊಳ್ಳುತ್ತೆ, ಅದರ ಡೌಟೇ ಇಲ್ಲ. ಇವರು ಅದನ್ನೇ ನೆಪ ಮಾಡ್ಕೊಂಡು ಕೂತ್ಕೊಂಡ್ರೆ ಖಂಡಿತವಾಗಿ ಮುಂದಿನ ವಿದ್ಯಾರ್ಥಿಗಳ ಹೋರಾಟ ಇದ್ರ ಮೇಲೇನೆ ಇರುತ್ತೆ.
ಇವರು ಇದೊಂದು ಕಾರಣ ಅಷ್ಟೇ. ಈ ಒಂದು ಕಾರಣವನ್ನು ಇಟ್ಕೊಂಡು ಸುಖ ಸುಮ್ಮನೆ ನೇಮಕಾತಿಗಳನ್ನ ಮುಂದೂಡುವಂಥದ್ದು ಸರಿಯಲ್ಲ. ಅದಕ್ಕೆ ಬೇರೆ ಬೇರೆ ಆಲ್ಟರ್ನೇಟಿವ್ ಸುಮಾರು ದಾರಿಗಳಿದೆ. ಫಿಫ್ಟಿ ಸಿಕ್ಸ್ ಅನ್ನ ಫಿಫ್ಟಿ ಮಾಡಿ ಇವರು ನೇಮಕಾತಿ ಮಾಡಿ ಆಮೇಲೆ ಆರು ಪರ್ಸೆಂಟ್ನ ಮಾಡ್ಕೊಳ್ಬೋದು. ಅದಕ್ಕೆ ಅವಕಾಶಗಳು ಇದೆ, ತುಂಬಾ ಇದೆ. ಬಟ್ ಆ ಅವಕಾಶಗಳನ್ನ ಹುಡುಕದೆ ಇವರು ಏಕಾಏಕಿ ಬರೀ ಅದು ಒಂದನೇ ಗಟ್ಟಿಯಾಗಿ ಇಟ್ಕೊಂಡ್ರೆ ಸಮಸ್ಯೆ ಆಗುವಂಥದ್ದು ತಪ್ಪಿದ್ದಲ್ಲ. ಅಂಡ್ ಒಳ ಮೀಸಲಾತಿದು ಅಷ್ಟೇ, ಅದನ್ನ ಬಗೆಹರಿಸಬೇಕಾಗಿರುವಂಥದ್ದು. ಅಂಡ್ ಅದರ ಏನೇನು ಕಾನೂನು ಅಂಶಗಳು ತೊಡಕಿದೆ ಏನು, ಅದಕ್ಕಾಗಿ ಇವ್ರು ಕಾಯ್ದೆ ಮಾಡಕ್ ಹೊರಟಿದ್ದಾರೆ. ಈಗ ಅದು ಮಾಡ್ಲಿ, ಅದಕ್ಕೆ ಯಾವುದೇ ಪ್ರಾಬ್ಲಮ್ ಇಲ್ಲ. ಬಟ್ ಮಾಡೋದ್ರ ಜೊತೆಗೆ ಮತ್ತೆ ಮುಂದೆ ಯಾವುದೇ ಅಬ್ಜೆಕ್ಷನ್ಗಳು ಬರದೇ ಇರೋ ರೀತಿ ಸ್ಪಷ್ಟವಾಗಿ ಅದನ್ನ ಕ್ಲಿಯರ್ ಆಗಿ ಪ್ರೊಸೆಸ್ ಅನ್ನ ಮುಗಿಸ್ಬೇಕು. ಅದು ಹೆಂಗೋ ಇಲ್ಲಿವರೆಗೂ ಕಾದಿದ್ದೀವಿ, ಇದು ಒಂದು ತಿಂಗಳು ಕಾಯ್ತೀವಿ. ಅಂಡ್ ಕೋರ್ಟಲ್ಲಿರೋ ಸ್ಟೇಯನ್ನು ಕೂಡ ವೆಕೆಟ್ ಮಾಡಿಸಿ ನೇಮಕಾತಿಗಳನ್ನ ಶುರು ಮಾಡಿಸ್ಬೇಕು. ಸೊ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಅಪ್ಡೇಟ್ ಅನ್ನು ನಾನೇನೋ ಸ್ವಲ್ಪ ಮಾಹಿತಿಯನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ ಅಂತ ಹೇಳ್ತಾ ಧನ್ಯವಾದ.